We are in the loving and warm presence of Srimati Ankita Varma. So, I am glad that you are here with me today And also my lovely son Ayan, He is also with us today There is a family legacy With the Department of Posts My great grandfather and also my grandfather uh, Were a part of the British Postal Service And it is a matter of great honour ಯಾಕೆ ಅಂತ ಹೇಳ ಈ ವರ್ಷ ಬೆಳಗಾವಿ ಜಿಲ್ಲೆನಲ್ಲಿ ನಾವು ವೀರ ರಾಣಿ ತಿಪ್ಪೂ ರಾಣಿ ಚೆನ್ನಮ್ಮನ ಇನ್ನೂರು ವರ್ಷದ ವಿಧಿಯೋತ್ಸವ ಆಚರಣೆ ಮಾಡಿದ್ದೀವಿ ಗೊತ್ತಿತ್ತ ಎಸ್ ಇನ್ನೂರು ವರ್ಷದ ವಿಜಯೋತ್ಸವನ ಆಚರಣೆ ಮಾಡಿದೆ ಆ ನಿಟ್ಟಿನಲ್ಲಿ ತ್ರೂ ಆರ್ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ ಅ ಸ್ಪೆಷಲ್ ಸ್ಟಾಂಪ್ ಸ್ಟ್ಯಾಂಪ್ ವಾಸ್ ರಿಲೀಸ್ ಅಂಡ್ ವಿ ಆರ್ ಟ್ರೂಲಿ ಟ್ರೂಲಿ ಆನರ್ಡ್ ಆ್ಯಂಡ್ ಥ್ಯಾಂಕ್ಫುಲ್ ಟು ದ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ ಇದರಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ ಯೂಶಲಿ ಒಂದು ಕೊಮೆಮರೇಟಿವ್ ಸ್ಟಾಂಪ್ ಇಶ್ಯೂ ಮಾಡಬೇಕಂದ್ರೆ ಒಂದು ವರ್ಷ ಎರಡು ವರ್ಷ ತಗೊಳ್ಳೋ ಸಾಧ್ಯತೆಗಳು ಇರುತ್ತೆ ಮಿನಿಮಮ್ ಒಂದು ಕಮೊಮರೇಟಿವ್ ಸ್ಟ್ಯಾಂಪ್ ಇಶ್ಯೂ ಮಾಡಬೇಕಂದ್ರೆ ಒನ್ ಅಂಡ್ ಹಾಫ್ ಟು ಟೂ ಇಯರ್ಸ್ ಟೈಮ್ ತಗೊಳ್ಳುತ್ತೆ ಬಟ್ ಈ ಬೆಳಗಾವಿನಲ್ಲಿ ಇರುವಂತಹ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್ ಇವರು ಹದಿನೆಂಟು ದಿವಸದಲ್ಲಿ ಆ ಕಮರೇಟಿವ್ ಸ್ಟ್ಯಾಂಪ್ ಇಶ್ಯೂ ಅದಕ್ಕೆ ಸುಮಾರು ಗಣ್ಯರ ಕೊಡುಗೆ ಇದೆ ನೀರನ್ನ ಕನ್ನಡಿ ಅದರಲ್ಲಿ ಆ ಕೊಡುಗೆನಲ್ಲಿ ಭಾಗಿಯಾಗಿದ್ದಾರೆ ಅವರಿಗೂ ಅಭಿನಂದನೆಗಳು ಗವರ್ಮೆಂಟ್ ಆಫ್ ಇಂಡಿಯಾದಿಂದ ಬಹಳಷ್ಟು ಪ್ರಯತ್ನ ಮಾಡಿ ಹದಿನೆಂಟು ದಿವಸದಲ್ಲಿ ಈ ಒಂದು ಕನಸನ್ನು ನೆನೆಸು ಮಾಡಿ ಅದಲ್ಲದೆ ಈ ವರ್ಷ ನಾವು ಬೆಳಗಾವಿ ನಗರದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ರಾಜ್ಯದಲ್ಲಿ ಮಹಾತ್ಮ ಗಾಂಧೀಜಿ ಅವರ ಸೆಂಟನರಿ ಸೆಲೆಬ್ರೇಷನ್ ಆಚರಣೆಯನ್ನು ಮಾಡ್ತಾ ಇದ್ದಾರೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ನಮ್ಮ ಬೆಳಗಾವಿ ನಗರದಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅವರ ಒಂದು ಸೆಷನ್ ಆಗಿದೆ ಇಡೀ ಹಿಸ್ಟ್ರಿನಲ್ಲಿ ಮಹಾತ್ಮ ಗಾಂಧೀಜಿ ಐ ಎನ್ ಸಿ ಸೆಷನ್ಗೆ ಚೇರ್ಮನ್ ಆಗಿ ಅರೇ ಒಂದೇ ಸೆಷನ್ ಅಲ್ಲಿ ಭಾಗಿಯಾಗಿದ್ದಾರೆ ಹೆಮ್ಮೆಯ ವಿಚಾರ ಅದು ನಮ್ಮ ಬೆಳಗಾವಿ ಡಿಪಾರ್ಟ್ಮೆಂಟ್ ಆಫ್ ಕೋರ್ಸ್ ಸರ್ ಇದರಲ್ಲಿ ಯಾಕೆಂದ್ರೆ ಸೆಂಟಿನರಿ ಸೆಲೆಬ್ರೇಷನ್ಗೆ ಸಂಬಂಧಪಟ್ಟಾಗಿ ಅವರು ಒಂದು ಸ್ಪೆಷಲ್ ಕವರ್ ರಿಲೀಸ್ ಮಾಡಿದ್ದಾರೆ ಈ ಸ್ಪೆಷಲ್ ಕವರ್ ನಾವು ಟ್ವೆಂಟಿ ಫಸ್ಟ್ ಆಫ್ ದಿಸ್ ಮಂತ್ ನಮ್ಮ ಸುವರ್ಣ ವಿಧಾನಸೌಧದಲ್ಲಿ ಬಿಡುಗಡೆ ಮಾಡಲಿಕ್ಕೆ ನಾವು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ ಅದರಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕಂತ ಕೋರ್ಬಳ್ತೇನೆ ಟುಡೇಸ್ ಇವೆಂಟ್ ಇಸ್ ಅ ವೆರಿ ಸ್ಪೆಷಲ್ ಇವೆಂಟ್ ಟುಡೇಸ್ ಇವೆಂಟ್ಸ್ ದಿ ಅಚೀವ್ಮೆಂಟ್ಸ್ ಆಫ್ ದ ಫಿಲಾಟಲಿಸ್ ಫಿಲ್ಯಾಟಿಸ್ ಆರ್ ನಾಟ್ ಜಸ್ಟ್ ಕಲೆಕ್ಟರ್ ಆಫ್ ಪೋಸ್ಟ್ ಕಾರ್ಡ್ಸ್ You are custodians of history. You should be very proud of yourselves. So, I congratulate the Department of Post for having organized this beautiful district level philately exhibition. I would request all the young, bustling minds to go take a look at all the collections that are on display today at the ground floor. And one must start exploring new avenues. Philately teaches us not just collecting collectibles, it teaches us patience, it teaches us understanding history, it teaches us to understand ourselves, it teaches us to understand this glorious nation that is Bharat, India. At the end, I'm not get too much of your time. Hmm. Ayan is getting restless, so I will close my speech with another side. Ho ja? Ho ja? हर yes, संदेश को यह पंख देता है। At least the other time बिट्टू बाहर आएंगे। हर संदेश को यह पंख देता है दूरियों को पल में संग देता है डाक विभाग है देश की शान जोड़े हर दिल हर इंसान हर इंसान समझ आए वन सेकेंड आई वुड Like to congratulate the organizers of this wonderful event who have done exceptional work in the field of philately. I am finishing my speech. And I would like to also congratulate and tell you all philatelists that we are very, very, very proud of your achievement. Thank you, Jay Karnataka, Hind. Jai.